ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ ಬರ್ರಿ, ಇವತ್ತೊಂದು ಹೊಸ ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ ನಿಮ್ಮ ಜೊತೆಗೆ. ಏನಪ್ಪ ಅಂದರೆ ಅಲಸಂದಿ ಬೇಳೆ ವಡ ಅಂತೇಳಿ ಕರಿತೀವಿ ನಾವು ಇದನ್ನು. ಇದನ್ನ ಮಾಡೋದು ಹೆಂಗೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇನ್ನು ಚಳಿಗಾಲ ಮಳೆಗಾಲದಾಗಂತೂ ಸಂಜೆ ಟೀ ಟೈಮ್ ಸ್ನ್ಯಾಕ್ಸ್ ಅಂತೇಳಿ ಸಖತ್ತಾಗಿ ಒಂದತ್ತು ಸ್ನೇಹಿತರೆ. ಇದನ್ನ ಮಾಡ್ಕೊಂಡು ತಿನ್ನಕ ತಿನ್ನ ತಿಂದು ಚಹಾ ಕುಡಿದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಇವನ್ನ ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಬರ್ರಿ. ಈಗ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಆಮೇಲೆ ಇಷ್ಟ ಆದರೆ ನಿಮ್ಗೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಈಗ ನೋಡಿರಿ, ಮೊದಲಿಗೆ ಅಲಸಂದಿ ಬೇಳೆನ ನಾನು ನಾನು ನೆನೆ ಹಾಕಿರೋದು ಬೇಳೆ. ಇದನ್ನು ಒಂದು ನಾಲ್ಕರಿಂದ ಐದು ತಾಸಾದ್ರೂ ನೆನೆಸ್ಬೇಕು. ಸಂಜೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಾಡ್ತೀರಂದ್ರೆ ಒಂದು ಒಂದು ಗಂಟೆ ಹನ್ನೆರಡು ಗಂಟೆ ಸುಮಾರು ನೆನೆಸಿದ್ರೆ ಸಾಕಾಗುತ್ತೆ. ಆರಾಮ್ ನೆನೆತು, ಬೇಗ ನೆನೆತವು ಬೇಳೆ ಆಗಿರೋದ್ರಿಂದ. ಗಟ್ಟಿ ಕಾಳಾದ್ರೆ ಸ್ವಲ್ಪ ಟೈಮ್ ತೊಗೋತೈತ್ರಿ. ಅಲಸಂದಿ ಕಾಳು ಹಾಕಿ ಮಾಡ್ಬೋದು. ಒಂದು ಸರಿ ಶೇರ್ ಮಾಡಿ ನಾನು ಕಾಳು ನೆನೆಸಿ ಮಾಡಿದ್ದು, ಇದು ಬೇಳೆ ನೆನೆಸಿ ಮಾಡಾಕತ್ತೀನಿ. ಬೇಳೆ ನೆನೆಯಕ್ಕೆ ಭಾಳ ಟೈಮ್ ಹಿಡಿಯೋದಿಲ್ಲ, ಒಂದು ನಾಲ್ಕು ತಾಸು ನೆಂದ್ರೆ ಸಾಕು. ಸಂಜೆ ಟೈಮ್ ಮಾಡೋಕೆ ಕರೆಕ್ಟಾಗಿ ನೆಂದಿರ್ತೈತಿ. ಅದು ಈ ಥರ ಕಟ್ ಮಾಡಿದ್ರೆ, ನಾವು ಉಗುರಲ್ಲಿ ತೋರಿಸಿದ್ನಲ್ಲ ಆ ಥರ ಕಟ್ ಮಾಡಿದ್ರೆ ಎರಡು ಪೀಸ್ ಆಗಬೇಕು. ಅಷ್ಟು ಪರ್ಫೆಕ್ಟಾಗಿ ನೆಂದ್ರೆ ಸಾಕು, ಆರಾಮ್ ನೆನಿತೈತ್ರಿ. ನಾಲ್ಕು ತಾಸ್ನಾಗ ಆರಾಮ್ ನೆಂದಿರ್ತವೆ ಕರೆಕ್ಟಾಗಿ. ಈಗ ಏನು ಮಾಡೋದಂದರೆ ಅದನ್ನ ಬೇಳೆ ಎಲ್ಲ ನೀರಿಂದ ತಕ್ಕೊಂಡು ಮಿಕ್ಸಿ ಹಾಕ್ಕೋಬೇಕ್ರಿ. ಅದಕ್ಕೆ ಮಿಕ್ಸಿ ಜೊತೆಗೆ ಹಾಕೋಕೆ ಏನಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಶುಂಠಿ ನಿಮ್ಗೆ ಟೇಸ್ಟಿಗೆ ಬೇಕಾದ್ರೆ ಅನಿಸ್ತಪ್ಪ ಅಂದ್ರೆ ಶುಂಠಿ ಹಾಕ್ಕೋಬೋದು. ನನಗೆ ಶುಂಠಿ ಹಾಕಿದ್ರೆ ಯಾವುದೇ ವಡೆ ಆತು ಬಜ್ಜಿ ಆತು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಶುಂಠಿ ಏನು ಹಾಕ್ಕೊಳಕತ್ತಿಲ್ಲ. ಹಸಿಮೆಣ್ಸಿನ್ಕಾಯಿ ಮತ್ತು ಉಪ್ಪು ಅಷ್ಟೇ ಹಾಕಿ ಅದನ್ನ ರುಬ್ಕೋತೀನಿ ರೀ. ಅಲ್ಲಿವರೆಗೂ ಈ ಕಡೆ ಎಣ್ಣೆ ಕಾಯಕ್ಕೆ ಇಡಾಕತ್ತೀನಿ. ಎಣ್ಣೆ ಕಾಯೋಷ್ಟೊತ್ತಿಗೆ ಅದನ್ನ ರುಬ್ಕೊಂಬಂದು ಬರ್ತೀನಿ. ಏನಪ್ಪ ಅಂದ್ರೆ ಅದು ಮಿಕ್ಸಿ ಹಾಕ್ತಿರಲ್ಲ, ಪೂರ್ತಿ ನುಣ್ಣಗೆ ಹಾಕಬೇಡ್ರಿ, ತರ್ತರಿ ಇರಲಿ ಸ್ವಲ್ಪ. ಅಂದ್ರಾಗ ವಡೆ ಸ ಚಲೋ ಬರ್ತಾವೆ, ಭಾಳ ಮಸ್ತ್ ಬರ್ತಾವೆ ತಿನ್ನೋಕೆ. ನಡು ನಡುವೆ ಬೇಳೆ ಪೀಸ್ ಪೀಸ್ ಆಗಿರ್ತೈತಿ, ಸಿಕ್ಕರೆ ಬಾಯಿ ಒಳಗೆ ಒಂದೊಂದು ಪೀಸ್ ಸಿಗಾಕತ್ತಿರ ಭಾಳ ಟೇಸ್ಟ್ ಇರ್ತೈತಿ ತಿನ್ನೋಕೆ. ಹಾಗಾಗಿ ನೋಡ್ತಿರ್ಬೋದು, ಈ ಥರ ನಾನು ಮಿಕ್ಸಿ ಹಾಕ್ಕೊಂಡಿದ್ದೀನಿ. ಪೂರ್ತಿ ನುಣ್ಣಗಾಗಿಲ್ಲ, ಒಂದು ಸ್ವಲ್ಪ ಪೂರ್ತಿ ದೊಡ್ಡ ದೊಡ್ಡ ಪೀಸಾಗಿ ತರ್ತರಿನೂ ಆಗಿಲ್ಲ, ಮೀಡಿಯಮ್ ಆಗಿರ್ಬೇಕು, ಆ ಥರ ಮಿಕ್ಸಿ ಹಾಕ್ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಉಪ್ಪು ನಾನು ಮಿಕ್ಸಿ ಹಾಕುವಾಗ ಹಾಕಿರ್ತೀನಿ, ಯಾಕಂದ್ರೆ ಕರೆಕ್ಟಾಗಿ ಎಲ್ಲಿ ಈವನಾಗಿ ಎಲ್ಲ ಸೇರ್ಕೊಂಡಿರ್ತೈತಿ. ಮೇಲೆ ಹಾಕಿದ್ರೆ ಒಂದು ಸೈಡ್ ಜಾಸ್ತಿ ಒಂದು ಸೈಡ್ ಕಡಿಮೆ ಹಿಂಗೆ ಹಾಕಿರ್ತೈತಿ. ಈ ಥರ ಹಿಟ್ಟು ಹಾಕ್ಕೊಂಡಿದ್ದು ಉಪ್ಪು ಹಾಕ್ಕೊಂಡ್ರೆ. ಹಾಗಾಗಿ ನಾನು ಏನು ಮಾಡಿಬಿಡ್ತೀನಿ, ಇಂಥದ್ದು ಏನಾರು ಮಾಡುವಾಗ ಮಿಕ್ಸಿ ಒಳಗೆ ಹಾಕ್ತಿರಲ್ರಿ, ಆವಾಗ ಉಪ್ಪು ಹಾಕೊಂಡು ಮಿಕ್ಸಿ ಹಾಕೊಳ್ಳೋದ್ರಿಂದ ಆ ಥರ ಏನು ಆಗೋದಿಲ್ಲ. ಜೊತೆಗೆ ಸ್ವಲ್ಪ ನಾನು ತೊಗೊಂಡಿದ್ದೀನಲ್ಲ ಒಂದು ಸಣ್ಣ ಸ್ಪೂನು, ಅದರಲ್ಲೇ ಒಂದು ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ, ಮೆದುವಾಗಿ ಬರಲಿ ಅಂತೇಳಿ. ಯಾವುದೇ ಬಜ್ಜಿ ಆಯಿತು ವಡೆ ಆಯಿತು ಮಾಮೂಲಿ ಎಲ್ರಿಗೂ ಗೊತ್ತಿರೋದೇ ಬೇಕಿಂಗ್ ಸೋಡಾ, ಸೋಡಾ ಪುಡಿ ಅಂತೀವಲ್ಲ, ಅದನ್ನ ಹಾಕ್ಕೊಂಡು ಹಾಕೋತೀವಿ. ಇಲ್ಲಾಂದರೆ ಏನಾದರೂ ಅರ್ಜೆಂಟ್ ಇದ್ದರೆ ಏನೋ ಪೌಡ್ರ್ ಹಾಕ್ಕೋಬೋದು. ಏನೋ ಪೌಡ್ರ್ ಹಾಕ್ಕೊಂಡ್ರೆ ಸ್ವಲ್ಪ ಫ್ಲೇವರ್ ಬೇರೆ ಅನ್ಸುತ್ತೆ. ಹಾಗಾಗಿ ನಾನು ಏನೋ ಯಾವತ್ತೂ ಹಾಕೋದಿಲ್ಲ, ಯಾವುದೇ ರೆಸಿಪಿಗೂ ಹೇಳೋದು ಇಲ್ಲ ಏನೋ ಹಾಕ್ರಿ ಅಂತೇಳಿ. ಸೋಡಾ ಪುಡಿ ಹಾಕೋದು ಬೆಸ್ಟ್ ಏನೋಕ್ಕಿಂತ.
ಅದು ಹಾಕಿದ್ರೆ ಸೇಮ್ ಎರಡು ಒಂದೇ ಜಾಗನ ರೀಪ್ಲೇಸ್ ಮಾಡುತ್ತೆ ಅಷ್ಟೇ. ಎರಡೂ ಸೋಡಾ ಪುಡಿ ಆಯಿತು, ಈನೋ ಪೌಡ್ರ್ ಆಯ್ತು. ಸೋಡಾ ಪುಡಿ ಹಾಕೋದು ಬೆಸ್ಟ್ ನನ್ನ ಪ್ರಕಾರ. ಈಗ ಬರ್ರಿ ಇದು ಮಾಡೋದು ಹೆಂಗಂತ ತೋರಿಸ್ತೀನಿ ನೋಡಿರಿ. ಎಣ್ಣೆ ಕಾದೈತಿ, ಬೇಗನೆ ಇಟ್ಟಿದ್ದೆ ನಾ ಎಣ್ಣೆ ಕಾಯಕ್ಕೆ. ಈಗ ಈ ಥರ ಕೈಲೇನ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಪೀಸ್ ಈ ಥರ ನಾನು ವಿಡಿಯೋದಾಗ ತೋರ್ಸಾಕತ್ತೀನಲ್ಲ, ಆ ಥರ ಎಣ್ಣೆ ಒಳಗೆ ಸ್ವಲ್ಪ ನೋಡಿಕೊಂಡು ಬಿಡಿರಿ. ಎಣ್ಣೆ ಸಿಡಿಯೋ ಚಾನ್ಸಸ್ ಇರ್ತೈತಿ, ಯಾಕಂದ್ರೆ ಕೈಯಲ್ಲಿ ಹಾಕ್ತಿರ್ತೀವಿ. ಈ ಥರ ಹಾಕಿಂದ ಅದು ಫಸ್ಟ್ನೇದು ಯಾವುದೇ ಆಯಿತು ಅಡುಗೆ ಅಷ್ಟು ಕಲರ್ಫುಲ್ಲಾಗಿ ಬಂದಿರೋದಿಲ್ಲ, ಹಾಗಾಗಿ ನೋಡಿಕೊಂಡು ಹಾಕಿರಿ. ಈಗ ಅದು ಕಲರ್ ಚೇಂಜ್ ಆದಮೇಲೆ ಇನ್ನೊಂದು ಕಡೆ ಟರ್ನ್ ಮಾಡಿ ನೀಟಾಗಿ ಫ್ರೈ ಮಾಡ್ಕೊಳ್ರಿ. ಯಾವಾಗಲೂ ಈ ಕಡಲೆ ಹಿಟ್ಟಿನ ಬಜ್ಜಿ, ಆಮೇಲೆ ಮಿರ್ಚಿ ಬಜ್ಜಿ, ಇನ್ನು ಇದೆ ಒಂದೇ ಥರದ್ದು ಮಾಡ್ಕೊಂಡು ತಿನ್ನೋಕ್ಕಿಂತ ಈ ಥರ ಬೇರೆ ಬೇರೆ ಕಾಳುಗಳು ಮ ಬೇಳೆ ನೆನೆ ಹಾಕಿ ಬಜ್ಜಿ ವಡೆ ಟೈಪ್ ಮಾಡ್ಕೊಂಡು ತಿಂದ್ರೆ ಭಾಳ ರುಚಿಯಾಗಿರುತ್ತೆ ಸ್ನೇಹಿತರೆ. ಅದು ನೆನೆಸಿ ನೆನೆಸಿ ಮಾಡೋ ಅಂಥ ರೇ ಕಾಳಿನ ರೆಸಿಪಿ ಯಾವ್ದಾಯ್ತು ಭಾಳ ಹೆಲ್ದಿಯಾಗಿರ್ತೈತಿ. ಆಮೇಲೆ ನಾವು ಎಣ್ಣೆ ಫ್ರೈ ಮಾಡ್ತೀವಿ ಅಂದರೂ ಕೂಡ ಅದು ಫ್ರೈಡ್ ಐಟಮ್ ಅನ್ಸ್ಕೊತೈತಿ ಖರೆ, ಆದ್ರೆ ಅದ್ರೊಳಗೆ ನೆನ್ಸಿದ ಕಾಳಿಂದು ಪ್ರೋಟೀನ್ ಭಾಳ ಇರ್ತೈತಿ. ಹಾಗಾಗಿ ಈ ಥರ ನಾನು ಜಾಸ್ತಿ ನಮ್ಮ ಮನೆಯೊಳಗೆ ಏನಾದರೂ ಈ ಥರ ಫ್ರೈಡ್ ಐಟಮ್ಸ್ ಏನಾದರೂ ಮಾಡ್ತೀನಿ, ಸ್ವಲ್ಪ ಪ್ರಿಫರೆನ್ಸ್ ಕೊಡ್ತೀನಿ ಅಂದ್ರೆ ಈ ಥರ ನೆನೆಸಿರೋ ಕಾಳಿಂದ ಮಾಡೋದನ್ನು ಮಾತ್ರ ಮಾಡ್ತೀನಿ. ಜಾಸ್ತಿ ಹಿಟ್ಟಿಂದ ಯಾವುದನ್ನು ಯೂಸ್ ಮಾಡಲ್ಲ, ಮಾಡೋದಿಲ್ಲ. ಈ ಥರ ಮಾಡೋದ್ರಿಂದ ಹೆಲ್ತಿಗೂ ಒಳ್ಳೇದು ರೀ. ಮನ್ಯಾಗ ಕ್ಲೀನಾಗಿ ಮಾಡ್ಕೊಂಡು ತಿನ್ಬೋದು, ಹೊರಗಡೆ ತಂದು ತಿನ್ನೋಕ್ಕಿಂತನೂ. ನೋಡಿರಿ, ಈಗ ನೋಡಿರಿ ಒಂದು ಸೈಡು ಫ್ರೈ ಆಯ್ತು. ಈಗ ಈ ಥರ ಟರ್ನ್ ಮಾಡ್ಕೊರಿ. ಒಂದೊಂದು ಸರಿ ಏನಾಗ್ಬಿಡ್ತಾವೆ, ಒಂದೊಂದು ಬೇಗ ಟರ್ನ್ ಆಗ್ತಾವೆ, ಒಂದೊಂದು ಆಗೋದಿಲ್ಲ. ಆವಾಗ ಒಂದೇ ಸರಿನ ಜನ್ ಸೌಟೆ ಇರುತ್ತಲ್ಲ ಸ್ಪೂನು, ಅದು ನಾವು ತೊಗೊಂಡಿದ್ವಲ್ಲ, ಅದನ್ನು ಕಂಪ್ಲೀಟಾಗಿ ಎಣ್ಣೆ ಒಳಗೆ ಇದು ಎದ್ದಿ ಇಷ್ಟನ್ನು ಒಂದೇ ಸರಿನ ಟರ್ನ್ ಮಾಡಿ ಹಾಕಿದ್ರಂತೂ ಇನ್ನೂ ಚಲೋ. ಯಾಕಂದ್ರೆ ಒಂದು ಹೆಚ್ಚು ಒಂದು ಕಡಿಮೆ ಬೇಯೋದಿಲ್ಲ. ಪರ್ಫೆಕ್ಟಾಗಿ ಎರಡು ಕಡೆಯೂ ಗೋಲ್ಡನ್ ಬ್ರೌನ್ ಬರೋವರೆಗೆ ಆರಾಮಾಗಿ ನೀಟಾಗಿ ಫ್ರೈ ಮಾಡ್ಕೊಬೋದು. ಒಳಗಡೆ ಹಿಟ್ಟು ಇದು ಏನು ರುಬ್ಬಿರ್ತೀವಲ್ಲ, ಅದು ಬ್ಯಾಟರ್ ಕೂಡ ಎಷ್ಟು ಸಾಫ್ಟಾಗಿ ಬೆಂದಿರ್ತೈತಿ ಗೊತ್ತ್ರಿ. ಮತ್ತು ಹೊರಗಡೆ ಪೂರ್ತಿ ಕ್ರಿಸ್ಪಿಯಾಗಿ ಸೌಂಡ್ ಚೇಂಜ್ ಬರ್ತಿರ್ತೈತೆ. ಆ ರೀತಿ ಈಗ ನಾನು ತೋರ್ಸಿನಲ್ಲ, ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಒಳಗಡೆ ಸಾಫ್ಟ್ ಸಾಫ್ಟಾಗಿ ಹೊರಗಡೆ ಕ್ರಿಸ್ಪಿಯಾಗಿ ಸಖತ್ ಇರ್ತೈತಿ ತಿನ್ನೋಕೆ ಮಾತ್ರ. ಇದ್ರ ಜೊತೆಗೆ ಒಂದು ಕಪ್ ಚಹಾ ಅಥವಾ ಕಾಫಿ ಜೊತೆಗೆ ತಿನ್ನಕತ್ತಿ ಸಖತ್ ಇರ್ತದೆ. ನೋಡ್ತಿರ್ಬೋದು ನೀವು ಹೊರಗಡೆ ಎಷ್ಟು ಕ್ರಿಸ್ಪಿಯಾಗಿ ಬಂದೈತಿ, ಒಳಗಡೆ ಅಷ್ಟು ಸಾಫ್ಟಾಗೈತಿ. ಅಲಸಂದಿ ವಡೆ ನಿಮಗೆಲ್ಲ ಇದು ರೆಸಿಪಿ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. Thanks for watching.